ಆಗ savata Mali ಅಂದ, ಈ ತೋಟದ ಮಾಲಕ ಅಲ್ವಾ ನಾ ಇಲ್ಲಿ, ನಾ ಆಳ ಮನುಷ್ಯ ಅಟ್ಟ, ನಮ್ಮ ಮಾಲಕ ಬ್ಯಾರೆ ಅದಾನ, ಅವ ಪಂಢರಪುರದಾಗಿರ್ತಾನ, ಅವನ ಹೆಸರು ವಿಠಲ ಪಾಂಡುರಂಗ ಅಂತ ಹೇಳಿ ಅಂತಂದ್ರು. ದೇವ್ರನ್ನ ಹುಡುಕ್ಯಾಡ್ಕೊಂತ ನಾವ ಕಾಶಿ ರಾಮೇಶ್ವರ ಶ್ರೀಶೈಲ ಅಂತ ಹೋಗೋದಲ್ಲ, ದೇವ್ರನ್ನ ತಾವಿರೋ ಜಾಗಕ್ಕೆ ತಮ್ಮ ಊರಿಗನ ಕರೆಸ್ದಂಥವ್ರು ಭಾಳ ಮಂದಿ ಭಕ್ತರು ಆಗಿ ಹೋಗ್ಯಾರ. ಅಂಥವ್ರೊಳಗೆ ಒಬ್ಬನ ಕತಿ ಇವತ್ತು ನಾವು ಹೇಳಕ್ ಹೊಂಟೀವಿ. ಅವ್ರು ಯಾರಪ್ಪ ಅಂದ್ರೆ savata Mali ಅಂತ ಹೇಳಿ. savata Mali ಅವರು ಸೊಲ್ಲಾಪುರ ಜಿಲ್ಲಾ ಅರ್ನಬೇಡಿ ಅಂತಕ್ಕಂಥ ಗ್ರಾಮದಾಗ ಹುಟ್ಟಿದಂಥವ್ರು. ಅವರ ಅಪ್ಪನ ಹೆಸರ ಪರಸು ಮತ್ತು ತಾಯಿ ಹೆಸರ ನಂಗಿರಾಬಾಯಿ ಅಂತ ಹೇಳಿ. ಇವರು ಮಾಳಿ ಮಂದಿ. ಮಾಳಿ ಮಂದಿ ಅಂತ ಗೊತ್ತಲ್ಲ, ತರಕಾರಿ ಹಣ್ಣ ಹೂವು ಬೆಳೆಯುವಂಥ ಮಾಲಗಾರ ಕುಟುಂಬದಾಗ ಈ savata Mali ಹುಟ್ಟತಾನ. ಸಣ್ಣವಿದ್ದಾಗಿಂದ ಅವನಿಗೆ ದೇವ್ರಂದ್ರ ಭಾಳ ಭಕ್ತಿ. ಮುಂದವ ಬೆಳೆದ ದೊಡ್ಡವ ಆದ, ಅವಂಗೂ ಮದುವೆ ಮಾಡಿದ್ರು. ಅವನಿಗೊಂದು ಮಗಳು ಹುಟ್ಟಿತು. ಆ ಮಗಳ ಹೆಸರು ಅವ್ರು ಏನಿಟ್ರಪ್ಪ ಅಂದ್ರೆ ನಾಗು ಅಂತ ಹೆಸರಿಟ್ರು. ನಾಗುನು ಸಹಿತ ಹಿಂಗ ಅಪ್ಪನ ಗತೆ ದೇವ್ರ ಮೇಲೆ ಭಾಳ ಭಕ್ತಿ. ಅದು ಒಂದು ಕಾಲಿತ್ತು, ವಾರ್ಕರಿ ಮಂದಿ ಪಂಢರಪುರಕ್ಕೆ ಹೋಗ್ತಿದ್ರು. ಆ ಟೈಮ್ನಾಗ ನಾಗು ಒಂದು ಆರು ವರ್ಷದಕ್ಕೆ ಇದ್ದಿರ್ಬೇಕು. ಆಕಿನೂ ಎಲ್ಲರೂ ವಾರ್ಕರಿ ಮಂದಿ ದೇವಸ್ಥಾನಕ್ಕೆ ಹೊಂಟಾರಪ್ಪ, ನಾವು ಮತ್ತು ಪಂಢರಪುರಕ್ಕೆ ಹೋಗೋಣ ಅಂತಂದ್ಲಕಿ. ಆದ್ರೆ savata Mali ತೋಟದಾಗ ಭಾಳ ಬೆಳೆ ಮಾಡಿದ್ದ. ಒಂದೇ ಥರ ಅಲ್ಲ, ಎಲ್ಲ ಹಣ್ಣು ತರಕಾರಿ ಸೊಪ್ಪು ಪಲ್ಯ ಏನು ಬೇಕು ಅದನ್ನು ಮಾಡಿದ್ದ. ಆದ್ರೆ ನಾವು ಆ ಕಡೆ ಹೋದಂದ್ರೆ ತೋಟ ಹಾಳಾಗಿ ಹೋಗ್ಕತಿಲ್ಲ ಅಂಥೇಳಿ ಅವ ಹೋಗ್ತಿರ್ಲಿಲ್ಲ. ಮತ್ತು ಅವ ಡಾಂಬಿಕ ಭಕ್ತಿನೂ ಮಾಡದವಲ್ಲ, ಕಾಯಕವೇ ಕೈಲಾಸ ಅಂತ ಹೇಳಿ ನಂಬಿದವ. ಹಾಗಾಗಿ ಅವ ಮಗಳಿಗೆ ಏನು ಹೇಳ್ದಪ್ಪ ಅಂದ್ರೆ, ಇಲ್ಲ ಮಗಳ, ನಾವು ಅಲ್ಲಿ ಹೋದಿವಂದ್ರೆ ಇಲ್ಲಿ ತೋಟ ನೋಡೋರು ಯಾರು? ನಾವು ಜರಿ ಅಲ್ಲಿ ದೇವ್ರಿಗೆ ಅಂತೇಳಿ ತೋಟ ಬಿಟ್ಟು ಹೋದಿವಂದ್ರೆ ತೋಟದ ಮಾಲಕ ಬೈತಾನವ, ನಾವು ಹೋಗೋದು ಬೇಡ ಅಂತಂದ್ರು. ತೋಟದ ಮಾಲಕ? ಯಪ್ಪ, ತೋಟದ ಮಾಲಕರೇ ನೀನೇ ಅದಿ, ನಿನ್ನ ಬಿಟ್ಟರೆ ಮತ್ತಾರ ತೋಟದ ಮಾಲಕ ಅಂತ ಹುಡುಗಿ. ಆಗ savata Mali ಅಂದ, ಈ ತೋಟದ ಮಾಲಕ ಅಲ್ವಾ ನಾ ಇಲ್ಲಿ, ನಾ ಆಳ ಮನುಷ್ಯ ಅಟ್ಟ, ನಮ್ಮ ಮಾಲಕ ಬ್ಯಾರೆ ಅದಾನ, ಅವ ಪಂಢರಪುರದಾಗಿರ್ತಾನ, ಅವನ ಹೆಸರು ವಿಠಲ ಪಾಂಡುರಂಗ ಅಂತ ಹೇಳಿ ಅಂತಂದ್ರು. ಅದಕ್ಕೆ ಹುಡುಗಿ ಹೌದಾ ಯಪ್ಪ, ಹಂಗಾದ್ರೆ ಆಯ್ತು ಬಿಡು ಹಂಗಾದ್ರೆ ಅಂಥೇಳಿ ಸುಮ್ಮನಾತು. ಮತ್ತು ಅಷ್ಟ್ರಾಗನ ಮತ್ತು ಆ ದಿಂಡಿ ಹೊಂಟಿದ್ರಲ್ಲ, ಅಂಥದ್ರಾಗ ಒಬ್ಬ ಹಿರಿಯ ಮನುಷ್ಯ ಹೊಂಟಿದ್ದ. ಹುಡುಗಿ ಏನು ಮಾಡ್ತು, ಆ ಹೋಗು ಅಂತ ಆ ಹಿರಿಯ ಮನುಷ್ಯನ ನಿಲ್ಲಿಸ್ತು. ನಿಂದ್ರಿ ಅಂತೇಳಿ ಏನು ಮಾಡ್ತು ಅಂದ್ರೆ, ತೋಟದಾಗಿಂದ ಸಮ್ ನಾಲ್ಕು ಗಜ್ರಿ ಕಿತ್ಕೊಂತು, ಒಂದು ನಾಲ್ಕು ತರಕಾರಿ, ಒಂದಿಟ್ಟು ಸೊಪ್ಪ ಎಲ್ಲ ಕಟ್ಟಿ ಒಂದು ಅರ್ಬ್ಯಾಗ ಕಟ್ಟಿ ಎಲ್ಲ ಕಾಯಿ ಪಲ್ಯ ಎಲ್ಲ ಕಟ್ಟಿಕರಿಂದ ಆ ಅಜ್ಜನ ಕೈಯಾಗ ಕೊಡ್ತು. ನೋಡ್ರಿ ಅಜ್ಜಾರ, ನಮ್ಮ ಹೊಲದ ಮಾಲಕರು ಅಲ್ಲಿ ಪಂಢರಪುರದಾಗಿರ್ತಾರ, ಅವ್ರ ಹೆಸರ ಅವ್ರ ಹೆಸರ ವಿಠಲ ಅಂಥೇಳಿ. ನಿಮ್ಗೆ ಈಗ ಹೆಂಗೂ ಪಂಢರಪುರಕ್ಕೆ ಹೊಂಟಿರಿ, ವಿಠಲ್ ಅವರಿಗೆ ಈ ನಮ್ಮ ಹೊಲದಂದ, ನಮ್ಮ ಹೊಲ ಅಲ್ಲ ಅವ್ರ ಹೊಲದಂದ ನಿಮ್ಮ ಆಳು ಮಕ್ಕಳು ನಿನ್ನ ಕಾಯಿಪಲ್ಯ ಎಲ್ಲ ಕೊಟ್ಟಾರಪ್ಪ, ನೀವು ಒಂದು ಸ್ವಲ್ಪ ತಿನ್ನು ಅಂತ ಹೇಳಿ ಅದು ಹುಡುಗಿ ಅವ್ರ ಕೈಯಾಗ ಕೊಟ್ಟತು. ಮತ್ತು ಇನ್ನೊಂದು ಮಾತು ಅವ್ರಿಗೆ ಹೇಳ್ತು, ಯಾವಾಗಾರ ವ್ಯಾಳೆ ಮಾಡ್ಕೊಂಡು ಅವ್ರ ಹೊಲದ ಕಡೆ ಒಂದು ಒಮ್ಮೆ ಬಂದು ಹೋಗಂತ ಹೇಳ್ರಲ್ಲ ಅಂತ ಹೇಳ್ತು ಹುಡುಗಿ.
ಆ ಹಿರಿಯ ಮನುಷ್ಯ ಸಣ್ಣ ಹುಡುಗಿ ಐತಿ, ಇದಕ್ಕೆ ತಿಳಿದಿಲ್ಲ ಬಿಡು, ಎಷ್ಟು ಆದರೂ ಭಕ್ತಿಲಿ ತಂದು ಕೊಟ್ಟಿಲ್ಲ ಅಂಥೇಳಿ ಅವ ಎಲ್ಲ ಕಾಯಿಪಲ್ಯ ತೊಗೊಂಡು ಹೋಗಿ ದೇವಸ್ಥಾನದಾಗ ಹೋಗಿ ಅಲ್ಲಿ ಏನು ಪೂಜಾರಿಗಳು ಇರ್ತಾರೆ ಅವರಿಗೆ ಅದನ್ನು ಕೊಟ್ಟಿದ್ದವ. ಹಿಂಗೆ ಒಂದು ಸ್ವಲ್ಪ ದಿನ ನಡೀತು. ನಡ್ಯಾಣ ಏನಾತಪ್ಪ ಅಂತಂದ್ರೆ ಆ ವರ್ಷ ಗಳಿ ಹೊಡಿಲಾಕತ್ತಿದ್ದ ಯಾರು savata Mali ತನ್ನ ಹೊಲದಾಗ. ಗಳಿ ಹೊಡೆಯುವಾಗ ಅವನ ಹೊಲದಾಗ ನಟ್ಟ ನಡುವ ಒಂದು ದೇವ್ರಿತ್ತು. ಆ ದೇವ್ರ ಹೆಸರ ಮಸುಬ. ಆ ಮಸುಬ ದೇವ್ರ ಗಳೆ ಹೊಡ್ಯಾಗ ಅಡಚಣೆ ಮಾಡಕತ್ತು. ಅವ ಏನು ಮಾಡ್ದಪ್ಪ ಅಂದ್ರೆ ಆ ದೇವ್ರ ಕಲ್ಲ ಕಿತ್ತಿದ. ಕಿತ್ತಿ ತಂದ ಸೀಮಿ ಮ್ಯಾಲ ಒಂದು ದಂಡಿಗೆ ಒಡ್ಡಿಗೆ ಒಂದು ಗಿಡದ ಬಡ್ಡ್ಯಾಗ ಅದನ್ನು ದೇವರ ಪ್ರತಿಷ್ಠಾಪನೆ ಮಾಡ್ದ. ಆಗ ಆಜು ಬಾಜುದವ್ರು ಬಂದರು, ಏ ಏನು ಮಾಡಕತ್ತೀನಿ, ಮಸುಬಾ ದೇವ್ರ ಹಿರಿಯರ ಕಾಲದಿಂದ ಹೊಲದಾಗೆ ಐತಿ, ನಿನಗಟ್ಟು ದೇವ್ರ ಹೊಲದಾಗ ನೋಡೋದು ಆಲಿಲ್ಲನ, ದಂಡಿಗೆ ತಂದಿಟ್ಟೆಲ್ಪ ನೀನು ಅಂತೇಳಿ ಅವನಿಗೆ ಪ್ರಶ್ನೆ ಮಾಡಿದ್ರು. ಆಗ savata Mali ಅಂದ, ನೋಡ್ರಪ್ಪ ದೇವ್ರ ನಮ್ಮ ಮನಸ್ಸಿನಾಗಿರ್ತಾನ, ನಾವು ಮಾಡೋ ಕೆಲಸನಾಗಿರ್ತಾನ, ಹಂಗಂತೇಳಿ ನಟ್ ನಡು ಒಂದು ಸ್ವಲ್ಪ ಅಡಚಣೆ ಮಾಡಾಕತ್ತಿತ್ತು, ದಂಡಿಗೆ ತಂದಿಟ್ಟಿನಿ, ಇಲ್ಲೇ ಭಕ್ತಿ ಮಾಡೋಲ್ಲ ಅಂತ ಅವ ಅಂದ. ಆದ್ರೆ ಊರನ ಮಂದಿಗೆ ಇವ ಒಂದು ಸ್ವಲ್ಪ ಯಾಕೋ ಶೇರ್ ಬರ್ತಿರ್ಲಿಲ್ಲ. ಯಾಕಂತಂದ್ರೆ ಅವ ಡಾಂಬಿಕ ಭಕ್ತಿ ಮಾಡೋರ್ನ ಕಂಡ್ರೆ ಅಷ್ಟೊಂದು ಸ್ವಲ್ಪ ಸರಿಯಾಗಿ ಕಾಣ್ತಿರ್ಲಿಲ್ಲ savata Mali. ಕೆಲಸ ಮಾಡೋದು ಬರ್ರಿ, ದೇವ್ರನ್ನ ಕೆಲಸದಾಗ ಕಾಣ್ರಿ, ತಂದೆ ತಾಯಿ ಸೇವೆ ಮಾಡ್ರಿ, ಹೆಣ್ಮಕ್ಳಿಗೆ ಹೇಳವ ಪತಿ ಸೇವೆ ಮಾಡ್ರಿ, ನಿಮಗಿಲ್ಲೇ ದೇವ್ರು ಕಾಣದಾನ ಅಂತ ಹೇಳವ. ಆಗ ಏನಾತಪ್ಪ ಅಂತಂದ್ರೆ ಊರನ ಮಂದಿಗೆ ಇವು ಮಾಡೋದು ಸೇರ್ಕೆ ಬರಲಿಲ್ಲ. ಇವ ಒಂದು ದಿನ ದೇವ್ರ ಗುಡಿಗೆ ಹೋಗವಲ್ಲ, ಪಂಢರಪುರ ವಾರ್ಕರಿ ಮಂದಿ ಕೂಡ ಹೋಗವಲ್ಲ, ಇವ ಏನು ನಮಗೆ ಬುದ್ಧಿ ಹೇಳ್ತಾನ ಅಂಥೇಳಿ ಅವ್ರು ಏನು ಪ್ಲ್ಯಾನ್ ಮಾಡಿದ್ರಪ್ಪ ಅಂತಂದ್ರೆ ಒಂದಲ್ಲ ಒಂದು ದಿನ ನಮ್ಮ ಕೈಯಾಗ ಸಿಗ್ತೀಪ ನೀನ, ಆಗ ನೋಡ್ಕೈತೀವಿ ನಿನ್ನ ಅಂತೇಳಿ ಸುಮ್ಮನಾದ್ರು. ಮುಂದೆ ಸ್ವಲ್ಪ ದಿನ ಕಳೀತು. ಅಷ್ಟು ಅನ್ಕುಡ್ದ ಊರಾನ ಮಂದಿಗೆ ಎಲ್ಲರಿಗೂ ವಾಂತಿ ಭೇದಿ ಎಲ್ಲ ಶುರುವಾಗ್ಬಿಡ್ತು. ಊರಾನ ಮಂದಿ ಎಲ್ಲರಿಗೆಲ್ಲರೂ ಕಾಯಿಲೆ ಬೀಳಕತ್ಬಿಟ್ರು. ಆಗ ಒಬ್ಬರು ಈ ಹಿರಿಯರೇನಿದ್ರಲ್ಲ ಇವರು ದೇವ್ರಿಗೆ ನಡ್ಕೊಳ್ಳೋರು, ಇವನು ಸೇರ್ಲಾರ್ದವರು, ಒಂದು ಹೆಣ್ಣು ದೇವರು ಮೈಯಾಗ ಬರುವಂಥವ್ರಿಗೆ ಒಂದು ಮಾತು ಹೇಳಿದ್ರು. ಅವನಿಗೆ ಕದ್ದಿಲೆ ಹೇಳಿಸಿ, ನೋಡಪ್ಪ ಇವ ಮಸುಬನ್ ಕಲ್ಲು ತೆಗಿಸಿದ್ದ, ಅದಕ್ಕಾಗಿ ಊರಾಗ ಕಾಡ್ಲತತಿ ಅತ್ ಅವನ ಹೆಸ್ರ ಮ್ಯಾಗ ನಿಮಿತಿ ಬರುವಂಗ ಅವನಿಗೆ ಹೇಳಾಕಚ್ಚಿದ್ರು. ಹಿಂಗ ಗುಡಿ ಹಂತ್ಯಾಕ ಅವ ಹೆಣ್ಣು ದೇವ್ರ ಮೈಯಾಗ ಬಂದು ಕುಣದಾಡ್ಲಕದ್ದ ಕುಣದಾಡ್ಲಕದ್ದ ನಾಲ್ಕು ಮಂದಿ ಹಿಡಿದ್ರು ಕೇಳುವಲ್ಲ. ಆಗ ಅವ ಹೇಳ್ದಪ್ಪ, ಹೇಳ್ತಾಯಿ ಯಾಕೆ ಹಿಂಗೆ ಆಗತೈತಿ, ನಮ್ಮ ಊರಾಗ ಮಂದಿಗೆ ವಾಂತಿ ಭೇದಿ ಆಗತೈತಿ, ಥೋಡೆ ಮಂದಿ ವಯಸ್ಸಾದವ್ರು ಸಾಯಕತ್ತಾರು, ಇದೇನು ದೌಡು ಮುಗಿದನೋ ಏನು ಹಿಂಗೆ ಊರಾಗ ಪೀಡ ಇರೋದನೋ, ನಾವೇನು ಊರಾಗ ಇರ್ಬೇಕು ಏನೋ ಸ್ವಲ್ಪ ದಿವಸ ಊರು ಬಿಡ್ಬೇಕು ಅಂತ ಹೇಳಿ ಅವರಿಗೆ ಕೇಳಕತ್ತಿದ್ರು. ಆಗ ದೇವ್ರ ಮೈಯಾಗ ಬಂದಿದ್ದ ಮನುಷ್ಯ ಹೇಳ್ದ, ನೋಡ್ರಪ್ಪ ನೀವು ನನ್ನ ಅಳಿಗಾಡ್ಸಿರಿ, ನಾ ಹೆಣ್ಣು ದೇವರಲ್ಲ ಗಂಡು ದೇವ್ರದೀನಿ, ಮಸೂಬಾ ಅಂತಕ್ಕಂಥ ದೇವರು ನನ್ನ ನಾವು ಹೊಲದಾಗಿಂದ ತೆಗೆದು ನೀವು ಮತ್ತೆ ದಂಡಿಗೆ ಹಾಕಿದಿರಿ, ಅದಕ್ಕೆ ನಾ ಕಾಡಾಕತ್ತೀನಿ, ಅದಕ್ಕೆ ಪರಿಹಾರ ಆಗ್ಬೇಕಂದ್ರೆ ನೀವು ಊರಾನ ಮಂದಿಯೆಲ್ಲ ಮನಿಗೊಂದು ಕುರಿ ಮರಿ ನನಗೆ ಬಲಿ ಕೊಡ್ಬೇಕು ಅಂತ ಹೇಳ್ತು. ಆಯ್ತಂತೇಳಿ ಊರಾನ ಮಂದಿ ಭಯಕತ್ರು. savata Mali ಮಾಡಿದ ತಪ್ಪಿಗೆ ನಾವು ನಮ್ಮ ಕುರಿ ಬಲಿ ಕೊಡ್ಬೇಕಾ ಅಂತೇಳಿ ಭಯಕತ್ರು. ಆದ್ರೂ ಸಹಿತ ಊರು ಊರಾಗ ಬದುಕು ಬಾಳೆ ಮಾಡ್ಬೇಕಾಗಿತ್ತಲ್ಲ. ಹಾಗಾಗಿ ಅವಾಗೇನ್ರಿ ದನ ಕರ ಎಲ್ಲರಲ್ಲಿ ಸಿಕ್ಕಾಪಟ್ಟಿದ್ದು, ಎಲ್ಲರೂ ಒಂದು ಕುರಿ, ಯಾರಿದ್ದವ್ರು ಒಂದು ಆಡ್ಮರಿ ಇಂಥವೆಲ್ಲ ತಂದು ಕೊಟ್ಟರು.
ಆದ್ರೆ savata Mali ನಾ ಬಲಿ ಕೊಡ್ತಂದ್ರೆ ನಾ ಆಡಕ್ಕೆ ಕೊಡೋದಿಲ್ಲ ಅಂಥೇಳಿ ಜಗಳ ತಕೊಂಡು ನಿಂತಿವ. ನಿಮ್ಮ ದೇವ್ರು ಏನು ಮಾಡ್ತೈತಿ, ವಾತಾವರಣ ಸುಮಾರು ಆಕೈತಿ, ಮಳೆಗಾಲದಾಗ ಹೊಸ ನೀರು ಕುಡ್ದಕಿರಂದ ಮಂದಿಗೆ ವಾಂತಿ ಭೇದಿ ಶುರುವಾಗತಿ, ಚಲೋ ಸರಿ ಹೋಕತಿ ಅದಂಥೇಳಿ ಅವ ಕೊಡಲಿಲ್ಲ. ಆದರೂ ಸಹಿತ ಏನು ಮಾಡಿದ್ರು, ಇವ ಮನ್ಯಾಗ ಮಕ್ಕೊಂಡಾಗ ಅವನೊಂದು ಕುರಿ ಮರಿ ತುಡುಗು ಮಾಡ್ಕೊಂಡು ಹೋಗಿ ಆ ದೇವ್ರಿಗೆ ಬಲಿ ಕೊಟ್ಟರು. ಇವ ಕೊಡಲ್ಲ ಅಂದಿದ್ದಕ್ಕೆ ಊರಾಗಿನ ನಾಲ್ಕು ಮಂದಿ ಹಿರಿಯರು ಇರ್ತಾರಲ್ಲ, ಅವರು ಒಂದು ಥೋಡೆ ಮಂದಿ ಪುಡಾರಿಗಳು ಕೂಡ್ಕೇರಿಂದ ಅವನ ಹಲ್ಲಾಗಿ ಹಿಡ್ದಂಗೆ ಮಾಡಿ ಏನು ಮಾಡಿದ್ರಪ್ಪ ಅಂತಂದ್ರೆ, ಅವ ರಾತ್ರಿ ಮಕ್ಕೊಂಡಾಗ ಅವನ ಮನೆಗೆ ಬೆಂಕಿ ಹಚ್ಚಿಬಿಟ್ರು. ಮನೆಗೆ ಬೆಂಕಿ ಹಚ್ಚೋದಷ್ಟ ಅಲ್ರಿ, ಅವನದು ತ್ವಾಟ ಏನಿತ್ತಲ್ಲ ಎಲ್ಲ ತೋಟಪಟ್ಟಿ ಎಲ್ಲ ಬೆಳೆದು ನಿಂತಂಥ ಬೆಳೆ ಎಲ್ಲ ಸರ್ವನಾಶ ಮಾಡಿಬಿಟ್ಟು ಜ್ವಾಳದ ಹೊಲಕ್ಕೆಲ್ಲ ಬೆಂಕಿ ಹಚ್ಚಿಬಿಟ್ರು. ಅಷ್ಟಲ್ಲದೆ ಅವ ಕಷ್ಟಪಟ್ಟು ಹೊಡೆಸಿದ ಬಾವಿ ಸಕಟ ಮುಚ್ಚಿಬಿಟ್ರು. ಇತ್ಲಾಗ ಮನೆ ಇಲ್ಲ, ಹೊಲ್ದಾಗ ಬೆಳೆ ಇಲ್ಲ, ಕೈಯಾಗ ಒಂದು ರೂಪಾಯಿ ರೊಕ್ಕಿಲ್ಲ, ಮತ್ತು ಇದ್ದಿದ್ದ ಬಾವಿ ಮುಚ್ಚಿ ಹೋಗೈತಿ, ಕೃಷಿ ಮಾಡ್ಬೇಕಂದ್ರೆ ನೀರಿಲ್ಲ. savata Mali ಎರಡು ದಿನ ಹೊಲ್ದಾಗ ಮೆಟ್ಟ ಹಾಕಿದ. ಅವ ಎರಡು ದಿನ ಹನಿ ನೀರು ಬಾಯಾಗ ಹಾಕಲಿಲ್ಲ, ಊಟ ಮಾಡುವಲ್ಲ ಅದ. ಅವನು ನೋಡಿ ಅವನ ಹೆಂಡತಿ ಊಟ ಮಾಡಲಿಲ್ಲ, ಅವನ ಮಗಳು ಊಟ ಮಾಡಲಿಲ್ಲ. ಮಗಳು ಅಪ್ಪ ನೀವು ಊಟ ಮಾಡ್ಲಿಕ್ಕಂದ್ರೆ ನಾನು ಮಾಡಲ್ಲ ಅಂತ ಹೇಳ್ಕೊಂಡು ಹಠ ಮಾಡ್ಲಕತ್ತು. ಆಟ ಅನ್ನೋದ್ರಾಗ ಆಜು ಮನಿ ಬಾಜು ಮನಿ ಒಬ್ಬರು ಹೆಣ್ಮಗಳು ಏನು ಮಾಡಿದ್ಲಪ್ಪ ಅಂದ್ರೆ, ಒಂದು ಪದರಾಗ ಒಂದು ಸೆರಗಿನ್ಯಾಗ ಒಂದು ನಾಲ್ಕು ರೊಟ್ಟಿ ಮುಚ್ಚಿಟ್ಕೊಂಡು ತಂದ, ತಿನ್ರಿವ ಎರಡನೇ ಆಯ್ತು ಊಟಕ್ಕೇನು ತಿಂದಲ್ಲ ಉಪವಾಸ ಅದಿರಿ ಅಂತಂದ್ಲು. savata Mali ಅಂದ, ನಾ ಎಂದೂ ಯಾರ್ದು ತಿಂದವಲ್ವಾ, ನಾ ಜಾತಿಲೇ ಮಾಲ್ಗಾರಿದ್ದೀನಿ, ನನಗೆ ಬೇಕಾಗಿದ್ದ ಅನ್ನ ನಾನೇ ದುಡಿದು ಇಲ್ಲಿ ತನಕನೂ ನಾ ದುಡಿದು ತಿಂದವದೀನಿ, ನಿಂದ ರೊಟ್ಟಿ ಹೆಂಗೆ ನಾ ಆರಾಮ್ ತಿನ್ನಲಿ ಅಂತೇಳಿ ಅವ ಬ್ಯಾಡ ಅಂತಂದ. ಆಗ ಅವನ ಮಗಳು ನಾಗೂ ಏನು ಮಾಡ್ಲಪ್ಪ ಅಂತಂದ್ರೆ, ಅಲ್ಲಲ್ಲಿ ದಂಡಿ ದಂಡಿಗೆ ಹಾಳು ಮಾಡಿದ್ರಾಗಿಂದ ಉಳ್ದಿರ್ತೈತ್ಲೆ ಒಂದು ನಾಲ್ಕು ಸೌತೆಕಾಯಿ ಒಂದು ನಾಲ್ಕು ಗಜ್ರಿಕಾಯಿ ಕಿತ್ಕೊಂಡ್ಬಂದು ತಂದಳು. ಎರಡು ದಿನ ಆದ್ಮೇಲೆ ಅವತ್ತು ರಾತ್ರಿ ಅವ್ರ ಅವ್ವ ಅಪ್ಪ ತಾ ಹುಡುಗಿ ಎಲ್ಲರೂ ಕೂಡಿ ಒಂದು ನಾಲ್ಕು ನಾಲ್ಕು ಗಜ್ರಿಕಾಯಿ ಸೌತೆಕಾಯಿ ತಿಂದ ಮಕ್ಕೊಂಡ್ಬಿಟ್ರು. ಅವನಿಗೆ ಅವತ್ತು ರಾತ್ರಿ ಎದ್ದ ಕೇರಿಂದ ಕನಸು ಬಿತ್ತು savata ಮಾಳಿಗೊಂದು. ಒಂದು ಸಣ್ಣ ಹುಡುಗ ಕೃಷ್ಣನ ವೇಷ ಹಾಕೊಂಡು ಅವನ ಕೈ ಹಿಡ್ಕೊಂಡು ಹೊಲ್ದಾಗ ಗಳೆ ಹೊಡೆಸ್ದಂಗೆ ಅವನಿಗೊಂದು ಕನಸು ಬಿತ್ತು. ಬೆಳಿಗ್ಗೆ ಎದ್ದವನ ಮತ್ತೆ ಎತ್ತ ಕೊಳ ಕಟ್ಟಿದ, ನೇಗಿಲ ತೊಗೊಂಡ್ಕಿರಂದ ಗಳಿ ಹೊಡ್ಲ್ಯಾಕ ಹದ್ದ, ಮತ್ತು ಕೃಷಿ ಚಟುವಟಿಕೆ ಚಲೋ ಮಾಡ್ದ. ಅಷ್ಟೇ ಅಲ್ಲದ ಬಾವಿ ಹೊಡ್ಯಾಕು ಚಲೋ ಮಾಡ್ದ. ಊರಾನ ಮಂದಿ ಸುಮ್ಮಿರ್ತಾರ ಇನ್ನು ನಗಾಕತ್ರ, ಇವ ನೋಡಿ ದೊಡ್ಡ ಶಾಣೆ, ಇವ ಒಬ್ಬನೇ ಬಾವಿ ಹೊಡಿಯಕತ್ತಾನಿವ, ಇವಂಗ ನೀಗಿತ್ತನಿ ಅಂದರೆ ಬಾವಿಗೆ ನೀರು ಬಿದ್ದಂಗೆ ಇವ ನೀರು ಬಾವಿ ಹೊಡೆದಂಗೆ ಅಂತೇಳಿ ಹೇಳಿಸಿ ನಗ್ಲಕತ್ತರು. ಅಟ್ಟ ಅನ್ನೋದ್ರಾಗ ಮತ್ತು ದಿನ ಕಳೆದಿದ್ದು ಏನಪ್ಪ ಅಂತಂದ್ರೆ ಮತ್ತು ಮುಂದಿನ ವರ್ಷದ ವಾರಕರಿ ಮಂದಿ ಹೊಂಟಿತ್ತು. ಅವರೆಲ್ಲ ಮಂದಿ ದೊಡ್ಡ ದೊಡ್ಡ ಮಂದಿ ಭಾರಿ ಅರ್ಬಿ ಹಾಕ್ಕೊಂಡು ದೇವ್ರ ನಾಮ ಹಿಡ್ಕೊಂಡು ವಿಠಲ ವಿಠಲ ಜಯ ಹರಿ ವಿಠಲ ಅನ್ಕೋತ ದೇವ್ರ ದಿಂಡಿ ಹೊಂಟಿತ್ತು. ಮತ್ತು ಅಷ್ಟು ಅನ್ನೋದ್ರಾಗ ಇವನ್ ನಾಲ್ಕು ಮ ಏನು ತರಕಾರಿ ಬೆಳೆದಿದ್ನಲ್ಲ ಅದನ್ನು ಓದ್ಕಿರಿಂದ ಆ ಹುಡುಗಿ ಒಂದು ಪ ಅರ್ಬ್ಯಾಗ ಕಟ್ಟಿ ಅವ್ರ ಕೈಯಾಗ ಕುಡ್ಲಾಕ ಹೋಯ್ತು. ಇವ ಮೊದಲೇ ಮಸುಬಾನ ಇದು ಮಾಡಿದ್ರಿಂದ ಏನಾಗಿತ್ತು, ಮಂದಿ ಒಂದು ಸ್ವಲ್ಪ ಅವನ ಮ್ಯಾಗ ಸಿಟ್ಟೇ ಇದ್ರು. ಏನು ತಂದೆ ಪೂರಿ ಅಂತ ಕೇಳಿದ್ರು ಅವರು. ಏನಿಲ್ರಿ, ನಮ್ಮ ಹೊಲದ ಮಾಲಕ ಮತ್ತು ಅಲ್ಲಿ ಪಂಢರಪುರದಾಗ ಇರ್ತಾನತ್ತ, ನೀವು ಹೆಂಗೂ ಹೊಂಟಿದಿರಿ, ನಮ್ಮ ನಿಮ್ಮ ಆಳು ಮಕ್ಕಳು ನಿಮ್ಮ ಇದನ್ನ ತರಕಾರಿ ಕೊಟ್ಟಾರ್ರಿ, ಇದನ್ನ ಒಯ್ದು ಅವ್ರಿಗೆ ಕೊಡ್ರಿ ಅಂತ ಹೇಳಿ ಹೇಳ್ತು ಹುಡುಗಿ. ಅತ್ತನ ಅವರು ತಾಯಿಲಿ ನೋಡೋಣ ತಿಳ್ಕಿರಿಂದ ಆ ಅರಿವಿ ಗಂಟು ಬಿಚ್ಚಿ ನೋಡ್ಲಕ್ಕಾಗಿ ಅದ್ರೊಳಗೆ ಇದ್ದಿದ್ದಂಥ ತರಕಾರಿ ಇದ್ದು ಇವೇ ಆ ಥರ ತರಕಾರಿ ಅಂಥೇಳಿ ಕಾಲಾಗ ತುಳಿದು ಬಿಟ್ರು. ಹುಡುಗಿ ಅಳ್ಳಾಕ ಹತ್ತಿಬಿಡ್ತು. ಅದನ್ನ ನೋಡಿ ಅವನ ಹೆಂಡ್ತಿ savata Mali savata Mali ಹೆಂಡ್ತಿ ಇಬ್ಬರು ಓಡಿ ಬಂದರು. ಅವ್ರು ನೋಡಿದ್ರು, ಹುಡುಗಿನ ಎತ್ಕೊಂಡ್ರು, ಅಳ್ಳಾಕ ಹೋಗ್ಬೇಡವಾ ಅಂದರು. ಆದ savata Mali ಅವ್ರಿಗೆ ವಾರ್ಕರಿಗಳಿಗೆ ಬೈದ, ನೀವೆಲ್ಲ ದೇವ್ರ ಭಕ್ತರದಿರಪ್ಪ, ಸಣ್ಣ ಹುಡುಗರಲ್ಲಿ ದೇವ್ರನ್ನ ಕಾಣಬೇಕು, ಹಿಂಗೆ ಮಾಡಬಾರ್ದು, ಸಣ್ಣ ಹುಡುಗಿನ ಒಯ್ದ್ರೆ ನಿಮಗೇನು ಗಂಟು ಹೊಕ್ಕಿತ್ತು ನಾಲ್ಕು ತರಕಾರಿ ಅಂದ. ಏನಿ ದೊಡ್ಡ ಶಾಣೆ ಅದಿ, ನಮಗೆ ಬುದ್ಧಿ ಹೇಳಕ್ಕೆ ಬರ್ತಿ ಅಂತೇಳಿ ಮತ್ತು ಸವತಾ ಮಾಳಿಗೆ ಅವರು ಬೈದರು. ಆಗ savata Mali ಒಂದು ಮಾತಂದ, ಸಣ್ಣ ಮಕ್ಕಳೊಳಗೆ ದೇವ್ರನ್ನ ಕಾಣ್ಲಾರ್ದವ್ರಿಗೆ ಇಡೀ ಜಗತ್ತಿನಾಗ ಎಲ್ಲಿ ಹೋದರೂ ದೇವ್ರು ಕಾಣೋದಿಲ್ಲ ಅಂತಂದರು. ಆಗ ವಾರ್ಕರಿ ಮಂದಿ ನಕ್ಕಿತು, ಇವ ದೊಡ್ಡ ಇವ ಋಷಿ ಮುನಿ ಇವ ನಮ್ಗೆ ಶಾಪ ಕೊಡಕ್ಕೆ ಬಂದನ, ನಮ್ಗೆ ದೇವ್ರು ಕಾಣಲ್ಲ ಅಂತ ಹೇಳ್ಕಿರಂದ ಹೀಯಾಳಿಸಿ ನಕ್ಕೋತ ಮತ್ತೆ ವಿಠಲ ವಿಠಲ ಜಯ ಹರಿ ವಿಠಲ ಅನ್ಕೋತ ಅವ್ರು ವಾರ್ಕರಿ ಮಂದಿ ಹೊಂಟಿತು. ಅವ್ರು ಹೋಗಿ ಅಲ್ಲಿ ಮುಟ್ಟೋದಕ್ಕೆ ಏನಾತಪ್ಪ ಅಂತಂದ್ರೆ ಎಲ್ಲರೂ ಹೋದರು, ವಾರ್ಕರಿ ಮಂದಿ ಮುಟ್ಟಿತು, ನದಿಯಾಗ ಜಳಕ ಮಾಡಿದ್ರು ಚಂದ್ರ ಭಾಗದಾಗ. ಹೋಗ್ಕಿರಂದ ದೇವ್ರ ದರ್ಶನ ಮಾಡಕ್ಕೆ ಹೋತಾರ. ಅಲ್ಲಿ ಹೋಗಿ ನೋಡಿದ್ರೆ ಒಬ್ಬೊಬ್ಬರು ಒಬ್ಬೊಬ್ರು ದರ್ಶನಕ್ಕೆ ಹೋಗ್ಬೇಕಲ್ಲ, ಎಲ್ಲರಿಗೂ ದೇವ್ರು ಕಾಣೋದು. ಈ ಊರಾನ ಮಂದಿ ಇವನು ಹೀಯಾಳಿಸಿ ಹೋದವ್ರಿಗೆ ಒಬ್ರಿಗೂ ದೇವ್ರು ಕಾಣಲಿಲ್ಲ. ಹೊರಗೆ ಬಂದ ಕದ್ ಕದ್ಲೆ ಮಾತಾಡ್ಲಕತ್ರ ಮಂದಿ, ಏ ನಿನಗೆ ದೇವ್ರು ಕಾಣ್ತಾನೆ, ನಿನಗೆ ದೇವ್ರು ಕಾಣ್ತಾನ, ಏ ಇರ್ಲು ನಾನು ಹೋಗ್ಬಿಡ್ದು ದೇವರೇ ಮಾಯ ಆಗಿತ್ತು, ಮೂರ್ತಿನೇ ಕಾಣಿಸ್ಲಿಲ್ಲ. ಅವಾಗ ಅವ್ರವ್ರೇ ಮಾತಾಡ್ಲಕತ್ರು, ಯಪ್ಪ savata Mali ನಮಗೆ ಶಾಪ ಹಾಕಿದ್ಲ, ಇದೆಂತದಿದು, ಇಲ್ಲಿ ಅಲ್ಲಿ ಹಿಡ್ದ ಬಂದಿದ್ದೀವಿ, ಪ್ರತಿ ವರ್ಷ ದೇವ್ರ ದರ್ಶನ ಮಾಡಿದೆವು, ಈ ವರ್ಷ ದೇವ್ರ ದರ್ಶನ ಮಾಡ್ಲಾರ್ದೆ ಹೆಂಗೆ ಹೋಗೋದು ಅಂಥೇಳಿ ಏನು ಮಾಡ್ರಪ್ಪ ಅಂತಂದ್ರೆ ಅವರು ಮತ್ತೆ ನಿಂತರು. ಅಷ್ಟು ಅನ್ಗುಡ್ದ ಆ ಟೈಮ್ಕ ಅಲ್ಲಿ ಸಂತ ನಾಮದೇವರು ಬಂದರು. ನಾಮದೇವರು ಅಂತಂದ್ರೆ ಇವರು ದೊಡ್ಡ ಸಂತರು. ಇವ್ರು ಎಂಥವ್ರಪ್ಪ ಅಂದ್ರೆ ಪಂಢರಪುರದ ವಿಠಲ ಅವ್ರ ಜೊತೆ ಪಗಡಿ ಆಡ್ತಿದ್ದ ಮತ್ತು ಅವ್ರ ಕೈಲಿ ತಿನ್ನಿಸಿದಂಥ ಊಟ ದೇವರು ಸ್ವತಃ ಬಂದು ಊಟ ಮಾಡ್ತಿದ್ದ. ಅವಾಗ ಅವ್ರ ದರ್ಶನಕ್ಕೆ ಬರೋಣ ಇವರು ಹೋಗಿ ಹೇಳಿದ್ರು, ನೋಡ್ರಿ ಮತ್ತು ಸಂತರ, ನಾವು ಅಲ್ಲಿಂದ ವಾರ್ಕರಿ ದೇವ್ರ ಭಕ್ತಿ ಮಾಡ್ಕೋತ ಅಭಂಗ ಹಾಡ್ಕೋತ ಬಂದದೀವಿ, ಆದರೆ ದೇವ್ರ ನಮಗೆ ಕಾಣಿಸುವಲ್ಲ ಅಂತ ಹೇಳ್ತಾರೆ. ಆಗ ನಾಮದೇವರು ಅದು ಹೆಂಗೆ ನಿಮ್ಗೆ ದೇವ್ರು ಕಾಣುತ್ತಿಲ್ಲ? ನಾ ದೇವ್ರಿಗೆ ಅವ ಬೇಡ್ಕೊಂಡ, ನೋಡಪ್ಪ ದೇವ್ರ ಪಾಂಡುರಂಗ ವಿಟ್ಲ ಅವ್ರು ಅಲ್ಲಿಂದ ಬಂದಾರ ಪಾಪ, ಅವ್ರಿಗೆ ದರ್ಶನ ಕೊಡುತಕ ನಾನು ಭಜನಾ ನಿಂದ್ರಿಸಲ್ಲ ಅಂಥೇಳಿ ಒಂಟ್ಗಾಲ್ ಮ್ಯಾಗ ನಿಂತು ಅವ್ರ ಭಜನಾ ಅಲ್ಲಕ್ಕೆ ಶುರು ಮಾಡಿದ್ರು. ಆಯಿಂತ ಅಟ್ಟು ಅನ್ಗುಡ್ದ ಏನಾಯ್ತು, ಒಂದು ದಿನ ಕಳೀತು, ಎರಡು ದಿನ ಕಳೀತು, ಮುಂದೆ ಏನಾತಪ್ಪ ಅಂದ್ರೆ ದೇವ್ರನಿಗೆ ಕಾಣಿಸಬೇಕು ಅಂತ ಹೇಳ್ಕಿರಂದ ಹಠ ಹಿಡ್ದ. ಅಷ್ಟು ಅನ್ನೋದ್ರಾಗ ಅವನಿಗೆ ಸಹಿತ ದೇವ್ರು ಕಾಣಿಸೋಲಾಯ್ತು. ದೇವ್ರು ಕಾಣಿಸೋಲಾಗಣ ಆಟ್ರಾಗ ಇದೆಂತ ವಿಚಿತ್ರ ಅಂತ ಹೇಳ್ಕಿರಂದ ನಾಮದೇವ್ರು ವಿಚಿತ್ರಗೊಂಡ್ರು. ಎಲ್ಲಿ ಹೋದ ನಮ್ಮ ವಿಠಲ, ಎಲ್ಲಿ ಹೋದ ಗುಡಿ ಬಿಟ್ಟ ಅಂತೇಳಿ. ಅಷ್ಟು ಅನ್ನೋದ್ರಾಗ ಆ ಊರನ ಮಂದ್ಯಾಗ ಒಬ್ಬ ಬಂದ, ನಮ್ಗೆ ಆ savata Mali ನಮಗೆ ಶಾಪ್ ಕೊಟ್ಟಿದ್ದ, ಆ ಮಾಳ್ಯಾನ ಶಾಪದಿಂದ ನಮ್ಗೆ ದೇವ್ರು ಕಾಣಿಸಲ್ಲ ಏನ್ರಿ ಅಂದ. ಅವಾಗ ನಾಮದೇವ್ರಿಗೆ ಜ್ಞಾನೋದಯ ಆಯಿತು, savata Mali ಅಂದ್ರೆ ಯಾರಿವ, ಅವ ಹೆಂಗೆ ನಿಮ್ಗೆ ಶಾಪ್ ಕೊಟ್ಟಿದ್ದ? ಅವ್ರು ಹೇಳಿದ್ರು, ನನಗೆ ನನ್ನ ಮಗಳಿಗೆ ನೀವು ಅವಮಾನ ಮಾಡಿರಿ, ನಿಮಗೆ ದೇವ್ರು ಕಾಣಿಸ್ದಂಗೆ ಆಗಲಿ ಅಂತೇಳಿ ಅವ್ನು ಶಾಪ್ ಕೊಟ್ಟಿದ್ದ ಅಂದರು. ಏ ಹಂಗಾದ್ರೆ ನಮ್ಮ ವಿಠಲ ಅಲ್ಲಿಗೆ ಹೋಗಿರ್ತಾನ ಅಂತ ಹೇಳ್ಕಿರಂದ ಸಂತ ನಾಮದೇವ್ರು ಅಲ್ಲಿಂದ ಬಿಟ್ಟವ್ರ ಓಡ್ಕೊಂತ ಅವರು ನಾಮದೇವ ಸಂತರು ಏನು ಮಾಡಕತ್ತಾರಪ್ಪ ಅಂದ್ರೆ ಇವ್ರು ಊರಿಗೆ ಬಂದರು. ಯಾರು savata Mali ಊರಿಗೆ ಓಡ್ಕೊಂತ ಬಂದರು.
ಅಷ್ಟು ಅನ್ನೋದ್ರಾಗ ಈ ಹುಡುಗಿ ಏನು ಮಾಡಿತ್ತು, ಒಬ್ಬ ವಾರಕರಿಗೆ ಇನ್ನೊಬ್ಬ ಅವ್ರ ಮನೆ ಬಾಜುಕನಿವ ಕಾಶಿಬಾ ಅಂತೇಳಿ ಒಬ್ಬ ಹೊಂಟಿದ್ದ. ಅವನ ಕೈಯಾಗ ಏನು ಮಾಡಿತ್ತಿದ್ದು ಹುಡುಗಿ, ಸ್ವಲ್ಪ ತರಕಾರಿ ಅವೇನು ಬಿಸಾಕಿದ್ರಲ್ಲ ಅದನ್ನ ಕಟ್ಟಿ ಆ ಕಾಶಿಬಾ ಆ ಹುಡುಗಿ ಅಳಾಕತನ ಅಲ್ಲಿ ಬಂದಿದ್ದ. ಆ ಹುಡುಗಿ ಕೈಯಾಗಿಂದ ಅವ ಕಸ್ಕೊಂಡು ಅಳೋದು ನೋಡಿ, ನೀ ಚಿಂತೆ ಮಾಡಬೇಡ ನಾಗು, ನಾನು ಸಹಿತ ಪಂಢರಪುರಕ್ಕೆ ಹೊಂಟೀನಿ, ನಾ ಹೋಗ್ಕೇರಿಂದ ಆ ದೇವರಿಗೆ ಇದನ್ನ ಅರ್ಪಿಸ್ತೀನಿ ಅಂತ ಹೇಳ್ಕೇರಿಂದ ಅವ ತೊಗೊಂಡು ಹೋಗಿದ್ದ. ಆದ್ರೆ ಹೋಗಾಗ ಹುಡುಗಿ ಒಂದು ಮಾತು ಹೇಳಿತ್ತು, ಈ ಬಾಜಿ ಪಲ್ಲಕ್ಕೆ ನೀ ಏನು ಒಯ್ತಿಯಲ್ಲ ಅದನ್ನ ವಿಠ್ಠಲಕ್ಕೆ ಕೊಡು, ಮತ್ತು ಅವಂಗೊಮ್ಮೆ ಹೇಳು, ಅವ್ರ ಹೊಲ ಐತಿ ಇಲ್ಲಿ, ಆಳು ಮಕ್ಕಳು ಕೆಲಸ ಮಾಡಕತ್ತಾರ, ಹೆಂಗೈತಿ ಹೊಲ ಅಂತೇಳಿ ಒಮ್ಮೆ ಬಂದು ನೋಡ್ಕೊಂಡು ಹೋಗತ್ತೆ ಹೇಳ. ನೀ ಬಂದು ನೋಡ್ಕೊಂಡು ಹೋಗತ್ತೆ ಹೇಳಬೇಡ, ನೀ ಬರಾಗ ಸಂಕಟ ಕರ್ಕೊಂಡೇ ಬಂದ್ಬಿಡು ಅವನಂತ ಹೇಳಿ ಆ ಕಾಶಿಬಾಗಿ ಹೇಳಿತ್ತು ಹುಡುಗಿ. ಅವ ಆಯ್ತಂತ ಹೇಳಿ ಹುಡುಗಿ ಸಮಾಧಾನ ಮಾಡೋದು ಅಂತ ಹೇಳಿ ಕಿರಂದ ಹ್ಞೂ ಅಂತಂದು ಕಿರಂದ ಹೋಗಿದ್ದ. ಆ ಹುಡುಗಿ ಅವಂದ ಹಾದಿ ಕೈ ಕೂತ್ ಕೂತಿತ್ತು. ಅದು ಹುಡುಗಿ ಏನು ಹಾಡ ಹಾಡ್ತಿತ್ತು ಅಂದ್ರೆ, ಬಂದ ಹೋಗೊಮ್ಮಿ ಬೀರಿ ಬೀರಿ ವಿಠಲ, ಬಂದ ಹೋಗೊಮ್ಮಿ ಬೀರಿ ಬೀರಿ, ಸಾವುತನ ಪೋರಿ ಕಾಯ್ತಾಳ ದಾರಿ, ಬಂದು ಹೋಗೊಮ್ಮಿ ಬೀರಿ ಬೀರಿ ವಿಠಲ, ನಿಮ್ಮ ಹೊಲಕ್ಕ ಬಂದ ಹೋಗೊಮ್ಮಿ ಬೀರಿ ಬೀರಿ ಅಂಥೇಳಿ ಹುಡುಗಿ ಹಾಡ ಹಾಡ್ಕೊಂತ ತುಳಸಿ Mali ಸಹಿತ ಮಾಡಿಟ್ಟಿತ್ತು ವಿಠಲಕ್ಕೆ ಹಾಕಬೇಕು ಅಂಥೇಳಿ. ಹೊಲ್ದಾಗಿನೂ ಅಷ್ಟೊತ್ತಿಗೆ ಬೆಳೆದಿರ್ತಕ್ಕಂಥ ಸೌತೆಕಾಯಿ, ಗಜ್ರಿ, ಏನೇನು ತಿನ್ಲಿಕ್ಕದಾವ ಹಣ್ಣು ಹಂಪ್ಲ ಎಲ್ಲ ತಂದಿಟ್ಟಿತ್ತು. ವಿಠಲ್ ಬರ್ತಾನ, ನಾ ಅವನಿಗೆ ತುಳಸಿ Mali ಹಾಕ್ತನು ಮತ್ತು ಹೂವು ಕೊಡ್ತೀನು ಮತ್ತು ಅವನಿಗೆ ನಾನು ತಿಲ್ಲಾಕ ಹಣ್ಣು ಹಂಪ್ಲ ಕೊಡ್ತೀನಿ ಅಂತ ದಾರಿ ಕಾಯ್ತಿತ್ತು. ಅಷ್ಟ್ರಾಗ ಇವ ಕಾಶಿಬ ಬಂದು ಹೊಳ್ಳಿ ಬಂದಿದ್ದ. ಕಾಶಿಬಾ ಹೇಳ್ದ, ಅವ ಬರಗುಡ್ದನ ಕಟ್ಟಿ ಇಳ್ದ ಹುಡುಗಿ ಹೋಗಿತ್ತು. ಕಾಶಿಬಾ, ಮತ್ತು ನೀ ನಮ್ಮ ದಣಿನ ಕರ್ಕೊಂಬರ್ತಂತ ಹೇಳಿಲ್ಲ, ನಮ್ಮ ಹೊಲದ ಮಾಲಕನ ಬಂದನ್ನ ಅಂತ ಕೇಳ್ತು. ಆಗ ಅವ ಇನ್ನೇನು ಮಾಡೋದಪ್ಪ ಅಂತೇಳಿ, ಇಲ್ಲ ಬರ್ಲಾಕತ್ತನ ವಿಠಲ, ನಾವು ನಿಮ್ಮ ಮುಂದೆ ನಡಿ, ನಾ ಹಿಂದೆ ಬರ್ತಂತ ಹೇಳ್ಯಾನ ಅಂತ ಹೇಳ್ತದು. ಆಗ savata Mali ಹೆಂಡತಿ ಆ ಕಾಶಿಬಾಗ ಬೈದ್ಲು, ಏನು ಹುಡುಗಿ ಜರ ಆಟ ಹಚ್ಚಿದ್ ನೀನು, ವಿಠಲ್ ಅಂದ್ರೆ ಬರ್ಲಾಕ ಸಾಧ್ಯ ಐತನ, ಸುಳ್ಳು ಯಾಕೆ ಹೇಳ್ತಿ ಅಂತಂತು. ಆಗ ಹುಡುಗಿ ಬೇಜಾರು ಮಾಡ್ಕೊಂತು, ಇಲ್ಲ ಅವ ಹೊಲಕ್ಕೆ ಒಮ್ಮೆನೂ ಬಂದಿಲ್ಲ, ಅವ ಎಂಥ ಮಾಲಕ, ಅವ ಈಗ ಬರ್ಲಾಕೇ ಬೇಕು ಅಂತೇಳಿ ಹುಡುಗಿ ಆಟ ಹಿಡೀತು. ಅವ ಬರೋತಕ ನಾ ಊಟ ಮಾಡೋದಿಲ್ಲ ಅಂಥೇಳಿ ಹುಡುಗಿ ಊಟ ಬಿಡ್ತು. ಊಟ ಬಿಡಂಟ್ಲೆ ಏನಾಯ್ತಪ್ಪ ಅಂದ್ರೆ ಒಂದು ದಿನ ಕಳೀತು. ಹೊತ್ತು ಮುಳುಗುತಕ ಯಾರೂ ಊಟಿಲ್ಲ, ಮಗಳು ಊಟ ಮಾಡಿಲ್ಲ ಅಂತೇಳಿ ಅಪ್ಪ ಎಲ್ಲ ಊಟಿಲ್ಲ, ಅವ್ರಿಗೂ ಊಟಿಲ್ಲ. ದೊಡ್ಡವರು ಏನೋ ತಡ್ಕೋತಾರ, ಸಣ್ಣ ಹುಡುಗಿ ಒಂದೇ ದಿನಕ್ಕೆ ನಿತ್ರಾಣ ಆಗಿತ್ತು. ಆದರೂ ಬರ್ತಾನ ವಿಠಲ ವಿಠಲ, ನಮ್ಮ ಹೊಲಕ್ಕೆ ಬಾನಿ, ನೋಡಕ್ಕೊಮ್ಮೆರೆ ಬಾನಿ ಅಂತೇಳಿ ಅವನು ಜಪ ಮಾಡಕತ್ತಿತ್ತು. ಇದೆಂಥ ಹುಚ್ಚುತನ, ನನ್ನ ಮಗಳಿಗೆ ನಾ ಅವತ್ತ ವಿಠಲ್ನೇ ನಮ್ಮ ಹೊಲದ ಮಾಲಕ ಅಂತ ಹೇಳಿರ್ಲಿಕ್ಕಂದ್ರೆ ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ ಅಂಥೇಳಿ ಸವತಾ ಮಾಳಿನ ಸುಸ್ತು ಬೇಜಾರು ಮಾಡ್ಕೊಳಕತ್ತಿದ್ದ. ಅಷ್ಟು ಅನ್ನೋದ್ರಾಗ ಒಂದು ದಿನ ಕಳೆದು ಹೋಯ್ತು. ಎಷ್ಟು ಹೇಳಿದ್ರು ಹುಡುಗಿ ಊಟ ಮಾಡಲಿಲ್ಲ, ಹಂಗೆ ಅಡ್ಡ ಮಲಗಿತ್ತು ಹುಡುಗಿ. ಮರುದಿವ್ಸ ಅಲ್ಲಿಂದ್ರ ಇವು ನಾಮದೇವರು ಮತ್ತು ಅವನ ಹಿಂದೆ ಒಂದು ನಾಲ್ಕು ಮಂದಿ ಅವ್ರ ಕೈಯಾಗಿನ ಅನುಯಾಯಿಗಳು, ಶಿಶು ಮಕ್ಕಳು, ಆ ಊರಾಗಿನ ಮಂದಿ ನಾಮದೇವ್ರ ಬೆನ್ನು ಹತ್ತಿ ಬರಾಕತ್ತಿತ್ತು. ಎಲ್ಲಿ ಅದಾನಪ್ಪ ಇವ savata Mali, ವಿಠ್ಠಲನ ದರ್ಶನ ನಮಗೂ ಆಗೋಲಕತ್ತಿದಿ ಅಂತ ಹೇಳಿ ಬಂದ್ರವರು. ಅವ ಬರುಗುಡ್ದ savata Mali ನಾಮದೇವ್ರು ಬಂದಾರ ನಿಮ್ಮ ಮನೆಗೆ ಅನ್ಗುಡ್ದ ಇವ ಹಡಬಡಿಸಿ ಹೊರಗೆ ಬಂದ. ಬಂದು ನೋಡ್ಗುಡ್ದ savata Mali ನಮ್ಮ ವಿಠ್ಠಲ್ ನಿನ್ನ ಮನೆಗೆ ಬಂದಾನಪ್ಪ, ನಮ್ಮ ಗುಡಿಗೆ ಕಳಿಸ್ಕೊಡು, ಭಾಳ ಮಂದಿ ಭಕ್ತರು ಕಾಯಕದಾರ ಅಂತ ಹೇಳಿದ್ರು.
ಆಗ savata Mali ಅಂದ, ನೀವು ದೇವ್ರ ಜೊತೆ ಪಗಡಿ ಆಡ್ದವ್ರು, ದೇವ್ರು ನಿಮ್ಮ ಜೊತೆ ಊಟ ಮಾಡ್ತಾನ, ನೀವು ನನಗೆ ದೇವ್ರನ್ನ ತೋರ್ಸಂತಂದ್ರೆ ಎಲ್ಲಿಂದ ತೋರ್ಸಿರ್ಲಿ ಅಂತಂದವ. ಅಷ್ಟನಣ ಬಂದ್ರಿ ಚಲೋ ಆಯಿತು, ನನ್ನ ಮಗಳು ಊಟ ಮಾಡ್ಲಾಗೈತಿ, ನೀವರ ಬುದ್ಧಿ ಹೇಳಿ ಊಟ ಮಾಡಿಸ್ರಿ ಅಂತಂದ. ಅವನು ಬಂದು ಹೇಳ್ದ, ಮಗಳು ಊಟ ಮಾಡಲಿಲ್ಲ. ಮಗಳು ಊಟ ಮಾಡಿ ಅಷ್ಟನ್ನು ಎರಡು ದಿವ್ಸಕ್ಕೆ ಹುಡುಗಿ ನಿತ್ರಾಣ ಆಗಿತ್ತು. ಹುಡುಗಿ ಭಾಳ ಅಂದ್ರೆ ಭಾಳ ಸುಸ್ತಾಗಿತ್ತು. ಇಷ್ಟು ಕಷ್ಟ ಕೊಟ್ಟು ವಿಠಲ, ನೀ ನನ್ನ ಮಗಳು ಜೀವ ತಗೋಬೇಡ, ತಗೊಳ್ದಾರ ನಂದ ಜೀವ ತಗೋ ಅಂತೇಳಿ savata Mali ಕುಡಿಗೆಲಿಂದ ತನ್ನ ಎದೆಗೆ ಹೊಡ್ಕೊಂಡ್ಬಿಟ್ಟ. ಎದೆಯಾಗಿನ ರಕ್ತ ಚಿಮ್ಮಿತು. ಅಷ್ಟು ಅವ ಸುಸ್ತಾಗಿ ಬಿದ್ದುಬಿಟ್ಟ. ಅಷ್ಟು ಅನ್ಗುಡ್ದ ದೇವರು ಪ್ರತ್ಯಕ್ಷ ಆಗಿಬಿಟ್ಟ. ದೇವರು ಪ್ರತ್ಯಕ್ಷ ಆಗಿ ಆ ಮೊದಲು ಆ ಹುಡುಗಿನ ಆರಾಮ ಮಾಡ್ದ. ಹುಡುಗಿ ಎದ್ದು ಕುಂತು ಹುಡುಗಿ ಎದ್ದು ಕುಂತು ಅವ್ರ ಅಪ್ಪನ ಎಬ್ಬಿಸ್ತು. ಅಪ್ಪ ಅಪ್ಪ ಏಳು ಏಳು, ದೇವ್ರು ಬಂದಾನ, ನಮ್ಮ ಹೊಲದ ಮಾಲಕ ಬಂದಾನ, ದಣಿ ಬಂದಾನ ಏಳಂತಂತು. ಅಷ್ಟು ಅನ್ಗುಡ್ದ ಎದ್ದ ಕೆರಿಂದ ಅವ savata Mali ಎದ್ದ, ನಾಮದೇವ, ಅವನ ಶಿಶುಮಕ್ಕಳು, ಊರಿನ ಎಲ್ಲ ಮಂದಿ ಈ ಪವಾಡನ್ನು ನೋಡಿಬಿಟ್ರು. savata Mali ಹೊಲ್ದಾಗ ಕೆಲಸ ಮಾಡ್ಕೋತ ದೇವ್ರನ್ನ ತನ್ನ ಹೊಲಕ್ಕೆ ಕರೆಸಿಕೊಂಡ ಅಂಥೇಳಿ ಅವ ಎಲ್ಲರೂ ಅವನನ್ನು ಕೊಂಡಾಡಿದರು. ಮತ್ತು ಊರನ ಮಂದಿನೂ ಸಹಿತ ತಮ್ಮ ತಪ್ಪಾಗಿದ್ದಪ್ಪ savata Mali, ನಮಗೆ ಕ್ಷಮೆ ಇರಲಿ ಅಂಥೇಳಿ ಅವನಿಗೆ ಬೇಡ್ಕೊಂಡ್ರು. ಆಗ ದೇವ್ರು ಏನು ಮಾಡಿದಪ್ಪ ಅಂದ್ರೆ ಮತ್ತು ಅವನ ಮನೆ ಹೆಂಗಿತ್ತಂಗೆ ಶಿಸ್ತ ಕಟ್ಟಿಕೊಟ್ಟ. ಒಂದು ಕ್ಷಣದಾಗನ ಮತ್ತು ಅವ ಬಾವಿ ಹೊಡ್ಯಾಕತ್ತಿದ್ಲ, ಆ ಬಾವಿಗೆ ನೀರನ್ನು ಬಿದ್ದು ಅವನ ತ್ವಾಟ ಮೊದಲು ಹೆಂಗಿತ್ತಲ್ಲ ಹಾಗೆಲ್ಲ ಬೆಳೆ ಎಲ್ಲ ಶಿಸ್ತ ಹಚ್ಚ ಹಸಿರಾಗಿ ನಿಂತು. ಆಗ savata Mali ಮಗಳಿಗೆ ನಾಗುಗ ಒಂದು ಮಾತು ಕೊಟ್ಟ ದೇವ್ರು, ನಾನು ನಿನ್ನ ಹೊಲ ಬಿಟ್ಟು ಎಲ್ಲೂ ಹೋಗಂಗಿಲ್ವಾ, ನಿನ್ನ ಹೊಲದಾಗ ಇರ್ತೇನೆ ಯಾವತ್ತು ಅಂತ ಹೇಳ್ಕೇರಿಂದ ಅವ ಹೇಳ್ದ. ಆಗ ಮಗಳು ಕುಣಿದಾಡ್ಬಿಟ್ಲು, ದೇವ್ರನ್ನ ಕಂಡ್ಲು. ಅವತ್ತಿನಿಂದ savata Mali ಮಹಾರಾಷ್ಟ್ರದಾಗ ತುಂಬ ಅಭಂಗಗಳನ್ನು ರಚಿಸಿದಾರ, ದೇವರ ಹಾಡುಗಳನ್ನು ರಚಿಸಿದಾರ. ಅವರು ಒಂಥರ ಸರ್ವಶ್ರೇಷ್ಠ ಸಂತರಲ್ಲಿ ಒಬ್ಬರಾಗಿ ಕಾಯಕವೇ ಕೈಲಾಸ ಅಂತೇಳಿ ಸಾರಿದಾರ.